ಹುಬ್ಬಳ್ಳಿಯಲ್ಲಿ BJP ನಾಯಕರ ವಿರುದ್ಧ ಈಗ ಕೇಸ್ ಹಾಕಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದವರ ವಿರುದ್ಧ ಕೇಸ್ ಹಾಕವ್ರೆ, ರಾಜ್ಯದಲ್ಲಿ ವ್ಯಕ್ತಿ ಸ್ವಾತಂತ್ರ್ಯ ಪ್ರಜಾಪ್ರಭುತ್ವ ಉಳಿತಾ ಇಲ್ಲ. ಹಾವೇರಿಯಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಈ ರೀತಿಯಾಗಿ ವಾಗ್ದಾಳಿಯನ್ನ ಮಾಡಿದ್ರು. ರಾಜ್ಯದಲ್ಲಿ ದಬ್ಬಾಳಿಕೆ ಸರ್ಕಾರ ನಡೀತಾ ಇದೆ, ಅಘೋಷಿತ ತುರ್ತು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಅಂತೇಳಿ ಆಕ್ರೋಶವನ್ನ ಹೊರಹಾಕಿದ್ರು. ಹುಬ್ಬಳ್ಳಿಯ BJP ನಾಯಕರ ಮೇಲೆ ಕೇಸ್ ಹಾಕಿರುವಂತ ವಿಚಾರವಾಗಿ ಮಾತನಾಡಿದ್ರು. ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದವರ ವಿರುದ್ಧ ಕೇಸ್ ಹಾಕ್ತಿದ್ದಾರೆ. ಸೊ ರಾಜ್ಯದಲ್ಲಿ ವ್ಯಕ್ತಿ ಸ್ವಾತಂತ್ರ್ಯ ಪ್ರಜಾಪ್ರಭುತ್ವ ಉಳಿತಾ ಇಲ್ಲ ಅಂತೇಳಿ ಆಕ್ರೋಶವನ್ನ ಹೊರಹಾಕಿದ್ರು ಬಸವರಾಜ ಬೊಮ್ಮಾಯಿ. ಶ್ರೀಕಾಂತ್ ಒಳಗಡೆ ಹಾಕಿರೋದಕ್ಕೆ ಅವರ ಮೇಲೆ ಕೇಸ್ಗಳೇ ಇಲ್ಲ. ರಾಜ್ಯದಲ್ಲಿ ರಾಜಕೀಯ ದ್ವೇಷಕ್ಕೆ ಪೊಲೀಸ್ ಇಲಾಖೆ ಬಳಕೆ ಆಗ್ತಾ ಇದೆ. ಪೊಲೀಸರನ್ನ ದುರ್ಬಳಕೆ ಮಾಡಿ ಭಯ ಅಶಾಂತಿ ಸೃಷ್ಟಿ ಮಾಡ್ತಿದ್ದಾರೆ. ಸಾಮರಸ್ಯ ಇರುವಂತ ರಾಜ್ಯದಲ್ಲಿ ಓಟಿನ ರಾಜಕಾರಣ ಮಾಡ್ತಿದ್ದಾರೆ ಅಂತ ಆಕ್ರೋಶವನ್ನ ಹೊರಹಾಕಿದ್ರು. ನಿನ್ನೆ ಶ್ರೀಕಾಂತ ಪೂಜಾರಿ ಅವರ ಬಿಡುಗಡೆ ಆಗತ್ತೆ. ತದನಂತರ ಅವರ ಪರವಾಗಿ ಯಾರೆಲ್ಲ ಹೋರಾಟವನ್ನ ಮಾಡಿದ್ರು ಅಥವಾ ಅವರಿಗೆ ಯಾರೆಲ್ಲ welcome ಮಾಡಿದ್ರು ಅವರ ವಿರುದ್ಧ, ಅಂದ್ರೆ BJP ನಾಯಕರ ವಿರುದ್ಧ ಕೇಸ್ ಕೂಡ ಹಾಕಲಾಗಿತ್ತು. ಆ ವಿಚಾರವಾಗಿ ಇವತ್ತು ಬಸವರಾಜ ಬೊಮ್ಮಾಯಿ ಮಾತನಾಡಿದ್ದಾರೆ.
ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ ವಿರುದ್ಧ ಕೇಸ್ ಹಾಕ್ತಿರುವಂಥದ್ದು ನನಗನ್ನಿಸ್ತಾ ಇದೆ. ವ್ಯಕ್ತಿ ಸ್ವಾತಂತ್ರ್ಯ ಈ ರಾಜ್ಯದಲ್ಲಿ ಉಳಿತಾ ಇಲ್ಲ, ಪ್ರಜಾಪ್ರಭುತ್ವನೂ ಉಳಿತಾ ಇಲ್ಲ. ಒಂದು ರೀತಿಯಲ್ಲಿ ಅಘೋಷಿತವಾದಂಥ ಎಮರ್ಜೆನ್ಸಿ ಇದೆ. ಶ್ರೀಕಾಂತ್ ಪೂಜಾರಿ ಮೇಲೆ ಯಾವುದೇ ಕೇಸಿಲ್ಲ, ಆದರೂ ಕೂಡ ಅವನನ್ನು ಒಳಗಡೆ ಹಾಕಿದರು. ಈಗೇನು ಒಳಗಡೆ ಹಾಕಿದ್ದಾರೆ ಅದು ಕೇಸೇ ಇಲ್ಲ ಅಲ್ಲಿ. ಏನು ಯಾವ ಕಾನೂನು ಪಾಲನೆ ಮಾಡ್ತಾ ಇದ್ದಾರೆ ಪೊಲೀಸರು, ಯಾರ ಆದೇಶದ ಮೇಲೆ ಮಾಡ್ತಾ ಇದ್ದಾರೆ, ಏನು ನಡೀತಾ ಇದೆ ರಾಜ್ಯದಲ್ಲಿ? ಬರೀ ದ್ವೇಷದ ರಾಜಕಾರಣಕ್ಕಾಗಿ ಗೃಹ ಇಲಾಖೆಯನ್ನು ಬಳಕೆ ಮಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯನ್ನು ಸಂಪೂರ್ಣವಾಗಿ ದುರ್ಬಳಕೆ ಮಾಡಿ ರಾಜ್ಯದಲ್ಲಿ ಭಯದ ವಾತಾವರಣ ನಿರ್ಮಾಣ ಮಾಡುವಂಥದ್ದು, ಕೋಮ ಸೌಹಾರ್ದತೆಯನ್ನು ಕದಲಿಸುವಂಥದ್ದು, ಶಾಂತಿ ಭಂಗ ಮಾಡುವಂಥದ್ದು ಇವತ್ತು ನಡೀತಾ ಇದೆ. ಭಾಳ ದುರ್ದೈವ. ಕರ್ನಾಟಕ ಅನ್ನುವಂಥ ಸಾಮರಸ್ಯ ಇರುವಂಥ ಈ ರಾಜ್ಯದಲ್ಲಿ ಇಂಥ ಒಂದು ಸರ್ಕಾರ ಬಂದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.